ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಎಲ್ಲರೂ ಮಾತನಾಡುತ್ತಾ ದೇವಸ್ಥಾನ ತಲುಪಿ ಮೊದಲು ಪೂಜೆ ಮುಗಿಸಿದರು. ದೇವಸ್ಥಾನದಲ್ಲಿ ಆಯು ಎಲ್ಲರ ಮುಂದೆ ಅಮೃತಾಳಿಗೆಂದು ತಂದಿದ್ದ ಡೈಮಂಡ್ ಸರವನ್ನು ಅವಳ ಕೊರಳಿಗೆ ಹಾಕಿದ. ಅದು ಅಮೃತಾಳಿಗೆ ಊಹಿಸದ ಉಡುಗೊರೆಯೇ. ಭಾರ್ಗವ್ ತಾನು ತಂದಿದ್ದ ಉಡುಗೊರೆಯನ್ನು ಪೂರ್ಣಳಿಗೆ ಕೊಡಲು ಹೇಳಿದ. ಅವಳು ಕೊಟ್ಟಾಗ ಖುಷಿಯಿಂದ ತೆಗೆದುಕೊಂಡ ಅಮೃತ ಕೈಗಳಿಗೆ ಬಳೆ ತೊಟ್ಟಳು ಅಲ್ಲಿಯೇ. ಮತ್ತೆ ಎಲ್ಲರ ಕಾಲಿಗೂ ನಮಸ್ಕರಿಸಿ ಆಶೀರ್ವಾದ ಪಡೆದಳು. ನಂತರ ಎಲ್ಲರೂ ಹೋಟೆಲ್ಲಿಗೆ ನಡೆದರು. ಎಲ್ಲರ ಜೊತೆ ನಗುತ್ತಲೇ ಇದ್ದ ಭಾರ್ಗವ್ ತನ್ನ ಬಲಗೈಯನ್ನು ಜೇಬಿನಲ್ಲೇ ಇಟ್ಟುಕೊಂಡಿದ್ದ ಹೆಚ್ಚು ಕೆಲಸ ಮಾಡದೆ. ಅವನಿಗೆ ಎಡಗೈ ರೂಢಿಯೇ ಹೆಚ್ಚು. ಹಾಗಾಗಿ ಯಾರಿಗೂ ಅನುಮಾನ ಬರಲಿಲ್ಲ. ಹೋಟೆಲ್ನಲ್ಲಿ ಕೇಕ್ ಕಟ್ ಮಾಡಿ ಊಟಕ್ಕೆ ಕುಳಿತಾಗಲೂ ಅವ ಎಡಗೈಯಲ್ಲಿ ಸ್ಪೂನ್ ಹಿಡಿದುಕೊಂಡೇ ತಿನ್ನುತ್ತಿದ್ದ. ಕೈನೋವು ಚುಟು ಚುಟು ಎನ್ನುತ್ತಿದ್ದರೂ ಅವನ ಮೊಗದಲ್ಲಿನ ನಗು ಮಾತ್ರ ಕಡಿಮೆ ಆಗಿರಲಿಲ್ಲ. ಆದರೆ ಅವನ ನೋವು ತಿಳಿದಿದ್ದ ಕಂಟಿ ಮಾತ್ರ ಆಗಾಗ ಭಾರ್ಗವ್ನನ್ನು ನೋಡಿ ಸಂಕಟ ಅನುಭವಿಸುತ್ತಿದ್ದ. ಇನ್ನು ಅವ ಪ್ರತಿದಿನಕ್ಕಿಂತ ಹೆಚ್ಚು ಎಡಗೈ ಬಳಸುತ್ತಿರುವುದನ್ನು ಗಮನಿಸಿದ್ದು ಪೂರ್ಣ ಒಬ್ಬಳೇ. ಇವ್ರ ಕೈಗೇನಾಗಿದೆ, ಯಾಕೋ ಬಲಗೈನ ಅಷ್ಟೊಂದು ಉಪಯೋಗಿಸ್ತಿಲ್ವಲ್ಲ ಇವರು, ಯಾಕಿರಬಹುದು? ಊಟ ಮುಗಿಸಿ ಭಾರ್ಗವನನ್ನೇ ನೋಡುತ್ತಾ ಮನದಲ್ಲಿ ಎಂದುಕೊಂಡಳು ಪೂರ್ಣ. ಆದರೆ ಹೀಗೊಂದು ರಕ್ತ ಹರಿದ ಘಟನೆ ನಡೆದು ಹೋಗಿದೆ ಎಂಬ ಊಹೆ ಅವಳಿಂದ ಮಾಡಲಾಗದು. ನೋಡೋಣ, ಮನೆಗೆ ಹೋದ್ಮೇಲೆ ಕೇಳ್ತೀನಿ ಎನ್ನುತ್ತಾ ಮತ್ತೆ ಎಲ್ಲರ ಜೊತೆ ಬೆರೆತು ಸಮಯ ಕಳೆದಳು. ಊಟ ಮುಗಿಸಿ ಇನ್ನೇನು ಎಲ್ಲರೂ ಹೊರಡುವವರಿದ್ದರು. ಆಗ ಅವರು ಕುಳಿತಿದ್ದ ಟೇಬಲ್ ಬಳಿಯೇ ಬಂದಳು ಸ್ವಪ್ನ ತನ್ನ ಗೆಳತಿಯರ ಜೊತೆ. ಅವಳನ್ನು ಕಂಡ ಎಲ್ಲರ ಮೊಗದ ಭಾವವೂ ಬದಲಾಯಿತು. ಅವಳು ಕೂಡ ಇವರನ್ನೆಲ್ಲ ನೋಡಿ ಮುಖ ತಿರುವಿಕೊಂಡು ಮುಂದೆ ಹೋಗಿ ಬೇರೆಯ ಟೇಬಲ್ಲಿಗೆ ಕುಳಿತಳು. ಪದ್ಮಜ್ಜಿ ಹೊರಡೋಣ ಎಂದಾಗ ಎಲ್ಲರೂ ಮೇಲೆದ್ದು ಹೊರನಡೆದರು. ಈಗಲೂ ಹೇಗೆ ಬಂದಿದ್ದರೋ ಹಾಗೇ ಕಾರ್ ಹತ್ತಿದರು. ಭಾರ್ಗವ್ ಆಯುಷ್ಗೆ ಕಾರ್ ಡ್ರೈವ್ ಮಾಡಲು ಹೇಳಿದ. ಇನ್ನೇನು ಕಾರ್ ಹತ್ತಬೇಕೆನ್ನುವಾಗ ತನ್ನ ಪರ್ಸ್ ಇಲ್ಲದ್ದನ್ನು ಗಮನಿಸಿದ ಅಮೃತ, ಆಯುಷ್ ನನ್ನ ಪರ್ಸ್ ಒಳಗೆ ಬಿಟ್ಟು ಬಂದಿದ್ದೀನಿ ಅನಿಸುತ್ತೆ, ತಗೊಂಡು ಬರ್ತೀನಿ ಇರಿ ಎಂದು ಮತ್ತೆ ಹೋಟೆಲಿನ ಒಳಬಂದು ಅಲ್ಲೇ ಚೇರ್ ಮೇಲಿದ್ದ ತನ್ನ ಪರ್ಸ್ ಹಿಡಿದವಳು ಹೊರಗೆ ಹೋಗದೆ ನೇರವಾಗಿ ಸ್ವಪ್ನ ಕುಳಿತಿದ್ದಲ್ಲಿ ನಡೆದಳು. ನೀನು ಆಯುಷ್ ಹೆಂಡ್ತಿ ಅಲ್ವಾ? ಅವಳನ್ನು ನೋಡಿ ಕೇಳಿದಳು ಸ್ವಪ್ನ. ಹೌದು, ಶತ್ರುವಿನ ಶತ್ರು ನಮಗೆ ಮಿತ್ರ ಆಗ್ತಾನಂತೆ. ನಾನು ಭಾರ್ಗವ್ ಶತ್ರುನೇ. ಸಮಯ ಸಿಕ್ಕಾಗ ಕಾಲ್ ಮಾಡು, ಭೇಟಿ ಆಗೋಣ ಎಂದು ತನ್ನ ನಂಬರ್ ಇದ್ದ ಚೀಟಿಯನ್ನು ಅವಳ ಟೇಬಲ್ ಮೇಲಿಟ್ಟು ಹೊರನಡೆದಳು. ಸ್ವಪ್ನಳಿಗೆ ಅಚ್ಚರಿಯ ಜೊತೆ ಏನೊಂದೂ ಅರ್ಥವಾಗಲಿಲ್ಲ. ಅವಳ ಸ್ನೇಹ ಬೆಳೆಸಲೆಂದೇ ಅಮೃತ ತನ್ನ ಪರ್ಸ್ ಮರೆತಿರುವ ನಾಟಕ ಮಾಡಿದ್ದಳು.
ವಿಷ ತುಂಬಿರುವ ಈ ಅಮೃತಾಳ ಆಟ ಇನ್ನೂ ಶುರುವಾಗಿರಲೇ ಇಲ್ಲ. ಹಾಗಾದರೆ ಭಾರ್ಗವ್ನ ಹಿಂದೆ ಈಗಿರುವ ಆ ಅನಾಮಿಕ ಯಾರು? ಭಾರ್ಗವ್ನ ಇತಿಹಾಸದ ಶತ್ರುವೇ? ಈ ಶತ್ರು ಭಾರ್ಗವ್ನಿಗೆ ಮಾಡಿರುವ ನೋವಿನ ಬಗ್ಗೆ ಮನೆಯವರಿಗೆಲ್ಲ ಗೊತ್ತಾಗುವುದಾದರೂ ಹೇಗೆ? ಸುಳಿವು ಕೊಡದೆ ಎಲ್ಲವನ್ನೂ ನಿಭಾಯಿಸುತ್ತಿರುವ ಭಾರ್ಗವ್ ಹೀಗೆ ಎಲ್ಲವನ್ನೂ ಗುಟ್ಟಾಗಿಯೇ ಇಡುವನೇ? ಅಥವಾ ಪೂರ್ಣ ತನ್ನ ಅನುಮಾನ ಬಗೆಹರಿಸಲು ಹೋಗಿ ಭಾರ್ಗವ್ನ ಗುಟ್ಟು ಕಂಡು ಹಿಡಿಯುವಳೇ? ಹೋಟೆಲ್ನಿಂದ ಮನೆಗೆ ಬರುತ್ತಿದ್ದಂತೆ ಗಿರಿಧರ್ ಕುಟುಂಬವನ್ನು ಮನೆಗೆ ಕಳುಹಿಸಿಕೊಟ್ಟಿದ್ದರು ಎಲ್ಲರೂ. ಡ್ರೈವರ್ಗೆ ಹೇಳಿ ಕಾರ್ ಕಳುಹಿಸಿದ್ದರು ಶರಾವತಿ. ಆ ದಿನ ಸುಂದರವಾಗಿತ್ತೆಂದುಕೊಂಡ ಅಮೃತ ಆಯುಷ್ ಜೊತೆ ಕೋಣೆ ಸೇರಿದಳು. ಪದ್ಮಜ್ಜಿ, ಶರಾವತಿ ಕೂಡ ಕೋಣೆಗೆ ನಡೆದರು. ಆದರೆ ಭಾರ್ಗವ್ ಮಾತ್ರ ಕಂಟಿಯ ಜೊತೆ ಮಾತನಾಡುತ್ತ ಹೊರಗೆ ನಿಂತುಕೊಂಡ. ಅವ ಮಾತು ಮುಗಿಸಿ ಬರುವನೆಂದು ಪೂರ್ಣ ತನ್ನ ಕೋಣೆಗೆ ನಡೆದಳು. ಹೇಳು ಕಂಟಿ, ಏನಾಯ್ತು? ಏನಾದರೂ ಸುಳಿವು ಸಿಕ್ತಾ? ಕೇಳಿದ ಭಾರ್ಗವ್. ಏನೂ ಇಲ್ಲ ಅಣ್ಣ. ಹಾಗೆ ನೀವು ಹೇಳ್ದಾಗೆ ಆ ಬೈಕ್ ಪತ್ತೆ ಹಚ್ಚೋದಕ್ಕೆ ಹೇಳಿದ್ದೀನಿ. ಅದರ ನಂಬರ್ ತಪ್ಪಾಗಿದೆ. ಆದರೂ ಕಂಡು ಹಿಡಿಯೋದಕ್ಕೆ ಹೇಳಿದ್ದೀನಿ. CC camera record ಕೂಡ ಎಲ್ಲ ಕಡೆನೂ ಸಿಕ್ಕಿಲ್ಲ. ಸಿಕ್ಕಿದ ಕಡೆ ಎಲ್ಲಾನು ನೋಡಿದ್ದೀನಿ, ಏನೂ ಸುಳಿವು ಸಿಗ್ತಿಲ್ಲ. ಅವನು ಯಾರೋ ಗೊತ್ತಿಲ್ಲ ಅಣ್ಣ, ಆದರೆ ಎಲ್ಲಾನು ಯೋಚನೆ ಮಾಡೇ ಮಾಡ್ತಿದ್ದಾನೆ ಎಂದ. ಅವನು ಯಾರೇ ಆಗಿರಲಿ ಕಂಟಿ, ಅವನನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ ನಾನು. ನೀನು ಆ ರೆಕಾರ್ಡ್ಸ್ ಎಲ್ಲಾನು ನನಗೆ ಸೆಂಡ್ ಮಾಡಿರು, ನಾನು ಒಮ್ಮೆ ನೋಡ್ತೀನಿ ಎಂದ ಭಾರ್ಗವ್ ಹಲ್ಲು ಬಿಗಿದ. ಅಣ್ಣ, ಈಗ ಇದನ್ನೆಲ್ಲ ಯೋಚನೆ ಮಾಡದೆ ಮಲ್ಕೊಳ್ಳಿ ಹೋಗಿ ನೀವು. ಇರಿ, ನಿಮ್ಗೆ ಮಾತ್ರೆ ಕೊಡ್ತೀನಿ ಎಂದವ ಕಾರಿನಲ್ಲಿದ್ದ ಮಾತ್ರೆಯ ಜೊತೆ ನೀರಿನ ಬಾಟಲ್ ತೆಗೆದುಕೊಟ್ಟ. ಭಾರ್ಗವ್ ಅಲ್ಲಿಯೇ ಮಾತ್ರೆ ನುಂಗಿ ಮನೆಯ ಒಳಬಂದ. ಕೋಣೆಗೆ ಬಂದವ ಮಂಚದಲ್ಲಿ ಮಲಗಿದ್ದ ಪೂರ್ಣಳನ್ನು ಕಂಡ. ಆಗಲೇ ನಿದ್ದೆಗೆ ಜಾರಿತ್ತು ಹುಡುಗಿ ಸುಸ್ತಿನಿಂದ. ಅಬ್ಬಾ, ಮಲಗಿದಾಳೆ ಎಂದುಕೊಂಡವ ಶರ್ಟ್ ಬಿಚ್ಚಿ ಬಾತ್ರೂಮಿಗೆ ನಡೆದ. ಮುಖ ತೊಳೆದು ಕನ್ನಡಿಯ ಮುಂದೆ ನಿಂತವನೇ ಪಟ್ಟಿ ಕಟ್ಟಿದ್ದ ತೋಳನ್ನು ನೋಡಿಕೊಂಡ. ಸ್ವಲ್ಪ ಉರಿಯಿತ್ತು, ಕೈ ಎತ್ತಲಾಗದಷ್ಟು ನೋವಿತ್ತು. ನೀನು ಯಾರೇ ಆಗಿರು, ಎಲ್ಲೇ ಇರು, ಈ ನೋವನ್ನು ನಾನು ನಿನಗೆ ವಾಪಸ್ ಕೊಟ್ಟೇ ಕೊಡ್ತೀನಿ ಎಂದ ಭಾರ್ಗವ್ ಗಾಯ ಕಾಣದಂತೆ ಉದ್ದ ತೋಳಿನ ಟೀ ಶರ್ಟ್ ತೊಟ್ಟು ಪೂರ್ಣಳ ಪಕ್ಕದಲ್ಲಿ ಬಂದು ಮಲಗಿದ. ಅವಳನ್ನೇ ಪ್ರೀತಿಯಿಂದ ನೋಡುತ್ತಾ ತಾನೂ ನಿದ್ದೆಗೆ ಜಾರಿದ್ದ. ನನಗೆ ತುಂಬ ಖುಷಿ ಆಯಿತು ಆಯು ಇವತ್ತು. ನಾನು ಹುಟ್ಟಿದ ದಿನಾನೇ ನನ್ನನ್ನು ಆಶ್ರಮದ ಮುಂದೆ ಬಿಟ್ಟು ಹೋಗಿದ್ರಂತೆ ನನ್ನ ಹೆತ್ತವರು. ವೀಣಮ್ಮ ಪ್ರತಿ ವರ್ಷ ಇವತ್ತು ನೀನು ಹುಟ್ಟಿದ ದಿನ ಅಮೃತ ಅಂತ ಬಂದು ಆಶೀರ್ವಾದ ಮಾಡಿ ಶುಭಾಶಯ ಹೇಳ್ತಿದ್ರು. ಆದರೆ ನನ್ನ ಹೆತ್ತವರಿಗೆ ಬೇಡವಾಗಿದ್ದ ನಾನು ಹುಟ್ಟಿದ್ದಾದರೂ ಯಾಕೆ ಅಂತ ಹುಟ್ಟುಹಬ್ಬನ ಆಚರಿಸಲಿಲ್ಲ. ಆದರೂ ವೀಣಮ್ಮ ಬಿಡದೆ ಅವತ್ತು ನನ್ನ ಕೈಯಿಂದ ಮಕ್ಕಳಿಗೆ ಊಟಕ್ಕೆ ಬಡಿಸೋದಕ್ಕೆ ಹೇಳ್ತಿದ್ರು. ಆದರೆ ಇವತ್ತು ಹಾಗಾಗಲಿಲ್ಲ. ನನ್ನ ಮನಸ್ಫೂರ್ತಿಯಾಗಿ ಇದೇ ಮೊದಲನೇ ವರ್ಷ ನಾನು ಹುಟ್ಟಹಬ್ಬ ಆಚರಿಸಿದ್ದು. ಅದರಲ್ಲೂ ನನ್ನ ಕುಟುಂಬದ ಜೊತೆ ಆಚರಿಸಿದ್ದು ನನಗೆ ಇನ್ನೂ ಖುಷಿಯಾಗಿದೆ ಎಂದಳು ಅಮೃತ ಆಯುಷ್ನ ಕೊರಳಿಗೆ ಕೈ ಹಾಕಿ ನಿಂತು. ನಿನ್ನ ಖುಷಿನೇ ನನ್ನ ಖುಷಿ ಅಮ್ಮು ಎಂದ ಆಯುಷ್ ತನ್ನ ಶರ್ಟಿನ ಬಟನ್ ಬಿಚ್ಚುತ್ತಿದ್ದ.
ಆದರೆ ನಾನು ಕೇಳೋ ಗಿಫ್ಟ್ ಇನ್ನೂ ಸಿಕ್ಕಿಲ್ವಲ್ಲ ನನಗೆ ಎಂದಳು ಅವನ ಕಣ್ಣನ್ನೇ ನೋಡುತ್ತಾ. ತನ್ನ ಭುಜದ ಮೇಲಿದ್ದ ಅವಳ ಕೈಗಳನ್ನು ಸರಿಸಿದವ, ಏನು ಗಿಫ್ಟ್ ಬೇಕಿತ್ತು ನಿನಗೆ ಎಂದು ಕೇಳಿದ ಶರ್ಟ್ ಬಿಚ್ಚಿಟ್ಟು. ನನಗೆ ನೀವು ಬೇಕಿತ್ತು ಎಂದವಳು ಅವನ ಬೆನ್ನು ಬಳಸಿ ನಿಂತಳು ಅವನ ಪಾದಗಳ ಮೇಲೆ ತನ್ನ ಪಾದಗಳನ್ನೂರಿ. ನಾನು ಇಲ್ಲೇ ಇದ್ದೀನಲ್ಲ ಎಂದ ಆಯುಷ್ ಅವಳ ಕೊರಳಿಗೆ ತನ್ನ ಕೈಗಳನ್ನು ಹಾಕಿ ನಿಂತ. ಇಲ್ಲೇ ಇದ್ದರೂ ನನ್ನ ಜೊತೆ ಇಲ್ಲ ಅಂತ ಅನಿಸ್ತಿದೆ ನನಗೆ ಎಂದ ಅಮೃತಾಳಿಗೆ ತನ್ನ ಪ್ರೀತಿಯಲ್ಲಿ ಅವನನ್ನು ಬಂಧಿಸಿಡುವ ಆಸೆ. ಹೌದಾ ಎಂದ ಆಯುಷ್ ಅವಳನ್ನೇ ನೋಡಿದ ಪ್ರೀತಿ ತುಂಬಿದ ಕಂಗಳಿಂದ. ಅಮೃತ ಕೂಡ ಅವನಷ್ಟೇ ಪ್ರೀತಿಯಿಂದ ನೋಡಿದಳು ಅವನನ್ನು. ಅವಳ ಮನದಲ್ಲಿನ ಅವನ ಮೇಲಿನ ಪ್ರೀತಿ ಸುಳ್ಳಲ್ಲ. ಅದರಲ್ಲಿ ಸಾಸಿವೆ ಕಾಳಿನಷ್ಟೂ ಹುಳುಕಿಲ್ಲ. ಅವಳ ಕೋಪ ಏನಿದ್ದರೂ ಭಾರ್ಗವನ ಮೇಲಷ್ಟೇ. ಅವಳ ಮೊಗವನ್ನು ತನ್ನ ಬೊಗಸೆಯಲ್ಲಿ ಹಿಡಿದ ಆಯುಷ್ ಯಾರ ಅಪ್ಪಣೆಗೂ ಕಾಯದೆ ಅವಳ ತುಟಿಗಳನ್ನು ತನ್ನ ವಶಕ್ಕೆ ಪಡೆದು ಅವಳನ್ನು ಮುದ್ದಿಸಲು ಶುರು ಮಾಡಿದ. ನಿಮಿಷಗಳವರೆಗೂ ಅವಳ ಮೊಗವನ್ನು ಚುಂಬಿಸಿ ಅವಳಿಂದ ಸರಿದಾಗ ಅವನನ್ನು ತಬ್ಬಿದಳು ಅಮೃತ ಬಿಗಿಯಾಗಿ. ಪ್ರೀತಿಯಿಂದ ಬಳಸಿದ ಆಯುಷ್ ಅವಳನ್ನು. I love you AYUSH, ನೀವು ನನ್ನ ಜೊತೆ ಯಾವಾಗಲೂ ಇರಬೇಕು ನನಗೆ ಎಂದಳು. ನಾನು ಯಾವಾಗಲೂ ನಿನ್ನ ಜೊತೆ ಇರ್ತೀನಿ ಅಮ್ಮು ಎಂದ ಆಯುಷ್ ಮುಂದೆ ನೋವುಣ್ಣಲೇಬೇಕಿತ್ತು ಇವಳ ಮನದಲ್ಲಿನ ಕೆಟ್ಟ ದ್ವೇಷದಿಂದ. ನನಗೆ ನನ್ನ ಗಿಫ್ಟ್ ಸಿಗುತ್ತಾ ಇವತ್ತು? ಇವತ್ತಾದರೂ ನಾವು ಸಂಸಾರ ಶುರು ಮಾಡ್ತೀವಾ ಎಂದು ಕೇಳಿದಳು. ಹಾಂ ಎಂದವನಿಗೆ ಭಾರ್ಗವ್ ಪೂರ್ಣಳನ್ನು ಪ್ರೀತಿಸುತ್ತಿರುವನೆಂದು ಗೊತ್ತಾಗಿತ್ತಲ್ಲ. ಏನು ನಿಜವಾಗ್ಲೂ? ಅವನಿಂದ ಸರಿದು ನಿಂತು ಕೇಳಿದಳು ಆಶ್ಚರ್ಯದಿಂದ. ಹಾಂ ನಿಜವಾಗ್ಲೂ, ಯಾಕಂದರೆ ಅಣ್ಣ ಪೂರ್ಣನ ಪ್ರೀತಿಸಿದ್ದಾನೆ ಎಂದವನ ಮಾತಿಗೆ ಅವಳಿಗೆ ಶಾಕ್ ಆಗಿದ್ದು ಸುಳ್ಳಲ್ಲ. ಏನು ಹೇಳ್ತಿದ್ದೀರಾ ಆಯುಷ್ ನೀವು ಎಂದು ಕೇಳಿದಳು ಅಚ್ಚರಿಯಲ್ಲೇ. ನಿಜಾನೇ ಹೇಳ್ತಿದ್ದೀನಿ ಅಮ್ಮು, ಅಣ್ಣ ಪೂರ್ಣನ ಪ್ರೀತಿಸಿದ್ದಾನೆ, ಅವನೇ ಒಪ್ಕೊಂಡಿದ್ದಾನೆ. ಅದಕ್ಕೆ ಇವತ್ತು ನಮ್ಮ ಸಂಸಾರ ಶುರು ಮಾಡೋದಕ್ಕೆ ಒಪ್ಕೊಂಡಿದ್ದು ನಾನು ಎಂದ. ಇಷ್ಟೊಂದು ಮುಂದುವರೆದಿದೆಯಾ ಭಾರ್ಗವ್ ಪ್ರೀತಿ? ಇರಲಿ, ಅವನ ಪ್ರೀತಿ ಇನ್ನೂ ಗಟ್ಟಿ ಆಗಲಿ, ಒಂದೇ ಬಾರಿಗೆ ನಾನು ಅದನ್ನು ಒಡೆದು ಹಾಕ್ತೀನಿ, ಆಗ ಅವನಿಗಾಗೋ ನೋವು ಎಂದು ಮನದಲ್ಲೇ ಎಂದುಕೊಳ್ಳುತ್ತಾ ನಿಂತಳು. ಏನು ಯೋಚನೆ ಮಾಡ್ತಿದೀಯಾ ಕೇಳಿದ ಆಯುಷ್ ಅವಳ ಕೆನ್ನೆ ತಟ್ಟಿ. ಏನಿಲ್ಲ ಎಂದಳು ಎಚ್ಚರಗೊಂಡು. ಏನಿಲ್ಲ ಅಂದರೆ ಹೇಗೆ ಎನ್ನುತ್ತಾ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡ. ಅವನ ಕೊರಳು ಬಳಸಿದ ಅಮೃತ ತನ್ನ ಜೀವನದ ಆ ಮಧುರ ಕ್ಷಣಗಳನ್ನು ಹಾಳು ಮಾಡಿಕೊಳ್ಳಲು ತಯಾರಿರಲಿಲ್ಲ. ಮಂಚದಲ್ಲಿ ನಿಧಾನವಾಗಿ ಅವಳನ್ನು ಮಲಗಿಸಿದ ಆಯುಷ್ ಅವಳ ಪಕ್ಕದಲ್ಲಿ ಮಲಗಿ ಕೋಣೆಯ ದೀಪ ಆರಿಸಿದ. ಆ ಕತ್ತಲಲ್ಲಿ ಅಮೃತ ತನ್ನಂದದ ಸಿಹಿಯನ್ನು ಅವನಿಗೆ ಉಣಬಡಿಸಿದಳು. ತನ್ನ ಸ್ವಚ್ಛ ಪ್ರೀತಿಯನ್ನು ಅವಳಿಗೆಂದೇ ಮುಡಿಪಾಗಿಟ್ಟು ಅವಳ ಅಧರಗಳನ್ನು ಚುಂಬಿಸುತ್ತಾ ಮುದ್ದಿಸುತ್ತಿದ್ದ ಅವ ಸಮಯದ ಅರಿವಿಲ್ಲದೆ. ಅಮೃತ ಕೂಡ ಅವನ ಮುತ್ತಿನ ಪ್ರೀತಿಯ ರೀತಿಗೆ ಸೋತು ಸಹಕರಿಸಿದಳು.
ಅಲ್ಲದೆ ಆಯುಷ್ಗೆ ತನ್ನನ್ನು ಅರ್ಪಿಸಿ ತಾನು ಅವನಲ್ಲಿ ಒಂದಾಗುವ ತವಕ ಇತ್ತವಳಿಗೆ. ಭಾರ್ಗವ್ ಪೂರ್ಣಳ ಜೀವನ ಸರಿಹೋಗಲೆಂದು ತಮ್ಮಿಬ್ಬರ ಮಿಲನವನ್ನು ತಡೆದಿದ್ದನಲ್ಲ ಆಯುಷ್, ಅದು ಸಹಿಸದಾಗಿತ್ತವಳಿಗೆ. ಹಾಗಾಗಿ ಈ ದಿನಕ್ಕೋಸ್ಕರ ಕಾಯುತ್ತಿದ್ದಳು. ತನ್ನ ಪ್ರೀತಿಯ ಪರಿಯನ್ನು ಮುದ್ದಿನಿಂದಲೇ ತೋರಿದ ಆಯುಷ್ ಅಮೃತಾಳನ್ನು ಸಂಪೂರ್ಣವಾಗಿ ತನ್ನವಳನ್ನಾಗಿ ಮಾಡಿಕೊಂಡಿದ್ದ ಅಂದು. ಭಾರ್ಗವ್ ಪೂರ್ಣ ಜೀವನ ಈಗ ಮೊದಲಿನಂತೆ ಜಗಳ, ದ್ವೇಷ, ಕೋಪಗಳಿಲ್ಲದೆ ಸುಂದರ ಪ್ರೀತಿ ತುಂಬಿದ್ದನ್ನು ಕಂಡಿದ್ದ ಅವ. ಅಲ್ಲದೆ ಭಾರ್ಗವ್ ಪೂರ್ಣಳನ್ನು ಪ್ರೀತಿಸುತ್ತಿರುವುದರಿಂದ ಇನ್ನು ಅವರಿಬ್ಬರ ಖುಷಿಯ ದಿನಗಳು ಶುರುವಾದವು ಎಂದುಕೊಂಡು ತಡೆದಿದ್ದ ತನ್ನ ಸಂಸಾರವನ್ನು ಶುರು ಮಾಡಿದ್ದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.